ಏನಂದರೆ, ನಾವು ಕೆಲಸ ಮಾಡುವಂಥ ಪಕ್ಷ, ನಾವು ಕೆಲಸ ಮಾಡೋ ಸಂಘಟನೆಗಳು, ನಮಗೆ ಕೊಡುವಂಥ ವೇದಿಕೆಗಳೇನಿದೆ ಅವೆಲ್ಲ ನಮ್ಮ ತಾಯಿ ಇದ್ದಾಗೆ. ಯಾರೋ ಅದನ್ನು ಏನಂದರೆ ಅದು ಮಾತಾಡ್ತಿದ್ದಾರೆ ಅಂತಂದರೆ ಕೈಕಟ್ಟು ಕೂತ್ಕೊಳೋ ಅಷ್ಟು ನಾವು ಅಷ್ಟೊಂದು ಇದಲ್ಲ. ದಯವಿಟ್ಟು ಶಾಸಕ ಪ್ರದೀಪ್ ಅವ್ರಿಗೆ ನಾನು ಕಳಕಳಿಯಾಗಿ ಮನವಿ ಮಾಡ್ತೀನಿ. ನಮ್ಮ ಊರಿನ ನನ್ನ ಸಹೋದರ ಇದ್ದೀರ ನೀವು, ಕಿರಿಯ ಸಹೋದರ ಇದ್ದೀರಾ. ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ದಿರ ತಾವು ಬಂದು ಸಾಧನೆ ಮಾಡಿದ್ದು ಇಡೀ ಕರ್ನಾಟಕಕ್ಕೆ ಒಂದು ಮಾದರಿ. ಅಂತಹ ಒಂದು ಸಾಧನೆ ಮಾಡಿದಂತಹ ತಾವು ಸುಮಾರು ಮೂರು ವರ್ಷಗಳಾಗ್ತಾ ಬಂತು. ಏನು ತಾವು ಮಾತನ್ನು ಹೇಳಿ ಜನಗಳಲ್ಲಿ ಒಂದು ಉತ್ಸಾಹ ಮೂಡಿಸಿ ಏನೋ ಒಂದು ಬದಲಾವಣೆ ತರಬೇಕು ಅಂತೇಳಿ ಏನು ತಾವು ಈ ರಾಜಕೀಯಕ್ಕೆ ಬಂದ್ರಿ, ಶಾಸಕರಾದ್ರಿ, ಅದು ನಿಮ್ಮೊಬ್ಬರ ಸಾಧನೆ ಅಲ್ಲ. ಆವತ್ತು ಒಂದು ದೊಡ್ಡ ಶಕ್ತಿಯಾಗಿ ಬೆಳೆದಿದ್ದಂತಹ ಸುಧಾಕರ್ ಅವರು ಚಿಕ್ಕಬಳ್ಳಾಪುರಕ್ಕೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ತಮ್ಮದೇ ರೀತಿಯಲ್ಲಿ ಮಾಡಿದ್ರು, ಅಭಿವೃದ್ಧಿಯ ಹರಿಕಾರ ಅಂತ ಅನ್ಸ್ಕೊಂಡಿದ್ರು. ಆದರೆ ಕಾರಣಾಂತರಗಳಿಂದ ಆಡಳಿತ ವಿರೋಧಿ ಅಲೆ ಒಂದಿತ್ತು, ಜೊತೆಗೆ ಚಿಕ್ಕಬಳ್ಳಾಪುರದ ಜನ ತುಂಬ ಪ್ರಬುದ್ಧರು ಇರೋದ್ರಿಂದ ಬೇರೆ ಬೇರೆ ಕಾರಣಗಳಿಗೆ ತಮಗೆ ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಇಲ್ಲದೇ ಇದ್ರೂ ಸಹ ನೀವು ಆಡಿದಂತಹ ಮಾತನ್ನು ಗಮನಿಸಿ ನೀವು ಚಿಕ್ಕಬಳ್ಳಾಪುರಿಗೆ ಒಂದು ಹೊಸ ದಿಕ್ಸೂಚಿ ಆಗ್ಬೋದು ಅಂತೇಳಿ ನಿಮ್ಮನ್ನು ಆಯ್ಕೆ ಮಾಡಿದ್ರು. ಈ ಆಯ್ಕೆ ಮಾಡೋದಕ್ಕೆ ನಿಮ್ಮ ಮಾತು ಮಾತ್ರ ಅಲ್ಲ, ಚಿಕ್ಕಬಳ್ಳಾಪುರದಲ್ಲಿ ಹತ್ತು ಹಲವು ಕಾರಣಗಳಿತ್ತು ನಿಮ್ಮನ್ನ ಆಯ್ಕೆ ಮಾಡೋದಕ್ಕೆ. ಜೊತೆಗೆ ಕಾಂಗ್ರೆಸ್ನ ಗ್ಯಾರಂಟಿ ಭಾಗ್ಯಗಳು ಅಂತ ಏನು ಹೇಳಿದ್ರು ಜನ, ಅದಕ್ಕ ಅದಕ್ಕೂ ಸಹ ಮರಳಾಗಿ ಈ ಥರದ್ದೇನೋ ಒಂದು ಒಳ್ಳೇದಾಗಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಟ್ಟಿದ್ದು ಸಹ ಉಂಟು. ಈ ರೀತಿ ಹತ್ತು ಹಲವು ಕಾರಣಗಳಿಗೆ ಇವತ್ತು ತಾವು ಶಾಸಕರಾಗಿದ್ದೀರಾ. ದಯವಿಟ್ಟು ನಿಮ್ ನೀವು ಕೊಡ್ತಾ ಇರುವಂತಹ ಏನು ಅಮ್ಮ ಆಂಬುಲೆನ್ಸ್ ಬಗ್ಗೆ ಇರ್ಬೋದು, ತಾವು ಏನು ಹೇಳ್ತಾ ಇರ್ತೀರಾ ಯಾವಾಗಲೂ, ಏನು ನಾವು ಸ್ಕಾಲರ್ಶಿಪ್ಸ್ ಕೊಡ್ತಿರ್ತೀವಿ, ಮಕ್ಕಳಿಗೆ ಬಟ್ಟೆ ಕೊಡ್ತಿರ್ತೀವಿ, ಎಲ್ಲದಕ್ಕೂ ನಮ್ಗೆ ಹೆಮ್ಮೆ ಇದೆ. ಅದೆಲ್ಲ ನಿಮ್ಮ ವೈಯಕ್ತಿಕ ಆಯಿತು. ಒಬ್ಬ ಶಾಸಕರಾಗಿ ನೀವೇನು ಮಾತಾಡ್ತಿದ್ದೀರಾ ಅದು ಇಡೀ ಚಿಕ್ಕಬಳ್ಳಾಪುರ ಜನತೆಯನ್ನು ತಾವು ಪ್ರತಿನಿಧಿಸ್ತಾ ಇದ್ದೀರಾ ಅನ್ನೋದನ್ನು ತಾವು ದಯವಿಟ್ಟು ಮರ್ತೋಗ್ಬೇಡಿ. ಇಡೀ ಕರ್ನಾಟಕದಲ್ಲಿ ನಗಪಾಟ್ಲಾಗುವಂತಹ ಕೆಲಸ ಬಹು ತುಂಬ ಬಾರಿ ಆಗಿದೆ. ನಿಮ್ಮ ಮಾತು, ನಿಮ್ಮ ನಡತೆ, ದಯವಿಟ್ಟು ಇದನ್ನು ಒಬ್ಬ ಅಣ್ಣನಾಗಿ, ಒಬ್ಬ ಚಿಕ್ಕಬಳ್ಳಾಪುರದ ಸಹೃದಯ ಪ್ರಜೆಯಾಗಿ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ನಿಮ್ಮ ಮಾತಿನ ಮೇಲೆ ತಾವಿಗೆ ಹಿಡಿತಾ ಇದ್ರೆ ತಮಗಿನ್ನ ಒಳ್ಳೆ ಭವಿಷ್ಯ ಇದೆ. ಎಲ್ಲರಿಗೂ ಏನು ಎಲ್ಲರಿಗೂ ಸೋಲನ್ನು ಅರಗಿಸ್ಕೊಳೋ ಅಂತಹ ಶಕ್ತಿ ಎಲ್ಲರಿಗೂ ಕೊಟ್ಟಿರ್ತಾನೆ. ಆದರೆ ತುಂಬ ಜನಕ್ಕೆ ಸಕ್ಸಸ್ ಅನ್ನೋದನ್ನ ಅರಗಿಸ್ಕೊಳೋ ಶಕ್ತಿ ಕೊಡಲ್ಲ. ನೀವು ಅದಕ್ಕೆ ಎಕ್ಸಾಂಪಲ್ ಆಗಬೇಡಿ.
ಏನು ಸಕ್ಸಸ್ ತಲೆಗತ್ತದು ಬೇಡ. ಬಿ ಜೆ ಪಿ ಪಕ್ಷ ಇವತ್ತು ಇಡೀ ಪ್ರಪಂಚಕ್ಕೆ ನಂಬರ್ ಒನ್ ಪಕ್ಷ. ಸೈದ್ಧಾಂತಿಕವಾಗಿ ನೀವು ಏನು ಬೇಕಾದ್ರೂ ಅನ್ನಿ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಸೈದ್ಧಾಂತಿಕವಾಗಿ ನಾವು ಕೆಲಸ ಮಾಡಿಲ್ಲ ಅಂದರೆ, ನಮ್ಮ ಸರ್ಕಾರದಲ್ಲಿ ಆಗಿರೋದು ಏನಾದರೂ ತೊಂದರೆಗಳಿದ್ರೆ ಅದನ್ನು ಬಯಲ್ಗೆಳೀರಿ. ಅದನ್ನು ನೀವು ಡೇಟಾ ಇಟ್ಟು ಕೆಲಸ ಮಾಡಿ, ಡೇಟಾ ಇಟ್ಟು ಮಾತಾಡಿ, ಜನಗಳಿಗೆ ತಲುಪ್ತೀರಾ. ನೀವು ಬರೀ ಏನೋ ಒಂದು ಮಾತಾಡಬೇಕು ಅನ್ನೋ ಒಂದು ಹುಂಬತನದಲ್ಲಿ ನನ್ನ ತಾಯಿ ಅಂತ ಇರುವಂಥ ಬಿ ಜೆ ಪಿ ಪಕ್ಷನ, ಅದರ ನಾಯಕರನ್ನ ಮೂರ್ಖರು, ಮುಟ್ಟಾಳರು, ಕಳ್ಳರು. ಕಳ್ಳರಾಗಿದ್ರೆ ನೀನು ಕರ್ಕೊಂಬಂದು ಜೈಲ್ಗೆ ಹಾಕ್ಸಪ್ಪ, ಸರ್ಕಾರ ನಿಂದೇ ಅಲ್ಲ. ಎಷ್ಟು ಜನ ಜೈಲ್ಗೆ ಹಾಕ್ಸಿದ್ಯಾ ಚಿಕ್ಕಬಳ್ಳಾಪುರದಲ್ಲಿ ತಾವು? ಎಷ್ಟು ಜನ ತಾವು ಜೈಲ್ಗೆ ಹಾಕ್ಸಿದ್ದೀರಾ ಆ ಥರ ಇದ್ರೆ?